Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನನ್ನ ಒಂದು ಮನೆಯಲ್ಲಿ ಇದ್ದಾಗ ನನ್ನ ಒಂದು ರೊಟೀನ್ ಹೇಗಿರುತ್ತೆ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ರತಿದಿನ ಶಾಪಿಂದು, ಮೇಕಪ್ಪು, ಬರೀ ವರ್ಕು ಆ ಥರದ್ದೇ ಇರ್ತಿತ್ತು. ಬಟ್ ಇವತ್ತು ಕಂಪ್ಲೀಟಾಗಿ ಒಂದು Housewife ಆಗಿ ನಾನು ಹೇಗಿರ್ತೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಬೆಳಗ್ಗೆನೇ ಸ್ಕೂಲಿಗೆ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಕಳಿಸಿದ್ದೆ. ಬಟ್ ಬೆಳಗ್ಗೆಯಿಂದ ಇವತ್ತು ನೀರಿರಲಿಲ್ಲ, ಹಂಗಾಗಿ ನೀರು ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಬೆಳಗ್ಗೆನೇ ಪಾತ್ರೆ ಎಲ್ಲ ಸ್ಟಾಕ್ ಆಗಿತ್ತು ಮನೆಯಲ್ಲಿ. ಮನೇಲಿ ಇರೋಣ ಒಂದಿನ ಆರಾಮಾಗಿ ಅಂತ ಅಂದ್ಕೊಂಡ್ರೆ ಏನಾದ್ರು ಒಂದು ಈ ಥರ ಕೆಲಸಗಳು ಬರುತ್ತೆ. ಪಾತ್ರೆ ಎಲ್ಲ ತೊಳಿಬೇಕಿತ್ತು. ಅಷ್ಟರಲ್ಲಿ ಅಡುಗೆ ಕೂಡ ಮಾಡಿಕೊಂಡೆ. ಗೋರಿಕಾಯಿ ಹಾಕಿ ಉಪ್ಸಾರನ್ನ ಮಾಡ್ಕೊಂಡಿದ್ದೆ. ಅದ್ರ ಜೊತೆ ರೆಡ್ ರೈಸು ತುಂಬಾ ಚೆನ್ನಾಗಾಗಿತ್ತು. ಅದು ಮಾಡಿಕೊಂಡು ಮತ್ತು ಮನೆ ಕೆಲಸಗಳು ಏನಾದರೂ ಮಾಡೋಣ ಅಂತ ನೋಡ್ತಿದ್ದೆ. ಹಾಗೆ ನಮ್ಮ ಮನೆಯವರು ಇವತ್ತು ಆಯಿಲ್ನ ಕೂಡ ಮಾಡಿದರು, ಹೇರ್ ಆಯಿಲ್ನ ಮಾಡಿದರು ಹೊಸ್ದಾಗಿ. ತುಂಬಾ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಬಿಸಿ ಬಿಸಿ ಆಯಿಲ್ನ ಹಚ್ಕೋಬೇಕು ಅಂತ ಅನ್ನಿಸ್ತಿತ್ತು. ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನನ್ನ ಮಗಳು ಕೂಡ ಸ್ಕೂಲಿಂದ ಬಂದು, ಹಾಗೆ ಅವಳಿಗೂ ಕೂಡ ಆಯಿಲ್ನ ಹಚ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಕೊತಾ ಇದ್ದೆ. ನೋಡಿ, ಫುಲ್ಲು ಗಿಡ ಗಿಡಮೂಲಿಕೆಗಳನ್ನ ಹಾಕಿ ಮಾಡಿರೋ ಅಂಥದ್ದು. ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ಹೊಸ್ದಾಗಿ ವಿಡಿಯೋ ನೋಡೋರಿಗೆ ಗೊತ್ತಿರಲ್ಲ. ಹೇರ್ ಆಯಿಲು ಮತ್ತು ಪೇಯ್ನ್ಗೆಲ್ಲ ಆಯಿಲ್ನ ಮಾಡಿ ಕೊಡ್ತಾರೆ. ಯಾರಿಗಾದರೂ ಏನಾದರೂ ಅವಶ್ಯಕತೆ ಇದೆ ಅಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಡೀಟೇಲ್ಸ್ನ ನಿಮಗೆ ಕೊಡ್ತೀನಿ. ನಮಗಂತೂ ತುಂಬಾ ಚೆನ್ನಾಗಿ ಹೆಲ್ಪ್ ಆಗಿದೆ. ನನಗಂತೂ ತುಂಬ ವರ್ಷಗಳಿಂದನೇ ತಲೆನೋವು ಪ್ರಾಬ್ಲಮ್ ಇತ್ತು. ಬಟ್ ಈ ಆಯಿಲ್ನ ಯೂಸ್ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಆಲ್ಮೋಸ್ಟ್ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಒಳ ಹೊರಗಡೆ ಇರೋವಂಥ ಸ್ಟ್ರೆಸ್ಸಿಂದ ಬಂದರೆ ಅದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಂಗಾಗಿ ನಮಗಂತೂ ತುಂಬಾ ಚೆನ್ನಾಗಿದೆ. ನನ್ನ ಮಗಳು ಹೇರ್ ಕೂಡ ಅಷ್ಟೇ, ಚಿಕ್ಕವಳಿದ್ದಾಗ ತುಂಬ ತೆಳುವಾಗಿತ್ತು. ಬಟ್ ಈಗ ನಾವು ಈ ಆಯಿಲ್ನ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನೋಡ್ತಿರ್ಬೋದು ಎಷ್ಟು ತಿಕ್ಕಾಗಿ ಬಂದಿದೆ ಅಂತ. ಹೇರ್ ಕಟ್ ಮಾಡ್ತಾನೆ ಇರ್ತೀನಿ ನಾನು, ಆದರೂ ಬೆಳೀತಾನೆ ಇರುತ್ತೆ. ತುಂಬ ತಿಕ್ಕಾಗೂ ಇದೆ, ಹಾಗೆ ತುಂಬ ಸಾಫ್ಟಾಗಿ ಕೂಡ ಆಗುತ್ತೆ. ತುಂಬ ಒಳ್ಳೆ ಕಸ್ಟಮರ್ಸ್ಗಳಿದ್ದಾರೆ. ಬಟ್ ನಾನು ಇದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲೂ ಜಾಸ್ತಿ ತೋರ್ಸೋಕ್ಕೆ ಹೋಗಲ್ಲ ಅಷ್ಟೇ. ಇವತ್ತು ಹೇಗೂ ಮಾಡಿದ್ರಲ್ಲ, ನಾನು ಇವತ್ತು ಮನೇಲಿದ್ದಾಗ ನಾನು ಇವತ್ತು ಏನೇನೆಲ್ಲ ಕೆಲಸಗಳನ್ನ ಮಾಡಿದೆ ಅಂತ ಶೇರ್ ಮಾಡ್ತಿರೋದ್ರಿಂದ ಆ ಒಂದು ಡೀಟೇಲ್ಸ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನನಗೆ ನಮ್ಮ ಮನೆಯವ್ರು ಹಾಕ್ಕೊಡ್ತಾರೆ ಫ್ರೀಯಾಗಿದ್ದರೆ, ಇಲ್ಲಾಂದರೆ ನಾನೇ ಹಾಕ್ಕೊತೀನಿ. ಎಷ್ಟು ರಿಲ್ಯಾಕ್ಸ್ ಸಿಗುತ್ತೆ ಅಂದರೆ ಹೊರಗಡೆ ಎಲ್ಲಾದರೂ ಹೋಗಿ ಬಂದಾಗ ಫುಲ್ಲು ಸುಸ್ತಾದಂಗೆ ಅನ್ನಿಸ್ತಿದ್ರೆ ಮತ್ತು ಕಣ್ಣೆಲ್ಲ ಪೇಯ್ನ್ ಬರ್ತಾ ಇರುತ್ತೆ. ಆ ಟೈಮಲ್ಲೆಲ್ಲ ಈ ಥರ ಆಯಿಲ್ ಹಚ್ಕೊಂಡು ಮಸಾಜ್ ಮಾಡ್ಕೊಂಬಿಟ್ರೆ ತುಂಬಾ ಚೆನ್ನಾಗಿ ರಿಲ್ಯಾಕ್ಸ್ ಆಗುತ್ತೆ. ಇವತ್ತು ನಮ್ಮದು ಅಕಾಡೆಮಿ ಕೂಡ ರಜಾ ಇತ್ತು, ಹಂಗಾಗಿ ನಾನು ಕೂಡ ಮನೆಯಲ್ಲೇ ಇದ್ದೆ. ಇದು ಒಂದು ಲಾಸ್ಟು ಗುರುವಾರದ ಒಂದು ವಿಡಿಯೋ ಆಗಿತ್ತು. ಬೆಳಗ್ಗೆ ಸ್ನಾನ ಕೂಡ ಮಾಡೋಕ್ಕಾಗಿರಲಿಲ್ಲ, ಹಾಗೆ ಜಸ್ಟ್ ಫ್ರೆಶ್ ಅಪ್ ಆಗಿದ್ದಷ್ಟೇ, ನೀರಿರಲಿಲ್ಲ ಅಂದ್ಬಿಟ್ಟು ಸಂಜೆ ಒಟ್ಟಿಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹೇಗೂ ತಲೆಗೆ ಸ್ನಾನ ಮಾಡೋಣ ಗುರುವಾರ ಅಂದ್ಬಿಟ್ಟು ನಾನು ಕೂಡ ಆಯಿಲ್ನ ಈಗ ಹಾಕ್ಕೊತಾ ಇದ್ದೀನಿ. ನನಗೂ ಅಷ್ಟೇ, ನಂದು ಹೇರು ಫಸ್ಟೆಲ್ಲ ತುಂಬಾ ತೆಳುವಾಗಿತ್ತು, ಈಗ ಒಂದು ಸ್ವಲ್ಪ ತಿಕ್ಕಾಗಿದೆ, ಪರವಾಗಿಲ್ಲ. ಆದರೆ ರೆಗ್ಯುಲರಾಗಿ ಮೇಂಟೈನ್ ಮಾಡ್ತಾ ಇರಬೇಕು. ನಮ್ಮದು ಸ್ವಲ್ಪ ಅದೇ ಕಷ್ಟ, ಜಾಸ್ತಿ ಹಾಕಲ್ಲ ನಾನು ಆಯಿಲೆಲ್ಲ. ಹಾಗೆ ಹೇರ್ ಕಲ್ಲರು ಅದು ಇದು ಎಲ್ಲ ಮಾಡಿಸಿ ಸ್ವಲ್ಪ ಹೇರೆಲ್ಲ ಹಾಳಾಗಿದೆ. ಏನು ಮಾಡೋಕ್ಕಾಗಲ್ಲ, ಇರೋದನ್ನು ಉಳಿಸ್ಕೊಳ್ಬೇಕು ಅಷ್ಟೇ. ತುಂಬ ಲಾಂಗ್ ಹೇರ್ ಎಲ್ಲ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ನನಗೆ, ಸ್ನಾನ ಮಾಡೋಕ್ಕೆ ಟೈಮ್ ಇರಲ್ಲ, ಹಂಗಾಗಿ ನಾನು ಶಾರ್ಟ್ ಹೇರ್ನ ಮೇಂಟೈನ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ರಿಸಲ್ಟು, ಮೈಗ್ರೇನ್ಗೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಕೂಡ ಅವಾಗವಾಗ ಹಚ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಈಗ ನಮ್ಮ ರುದ್ರ ಇಷ್ಟುದ್ದ ಆಗಿದ್ದಾರೆ ನೋಡಿ. ನಮ್ಮೊಬ್ಬರು ಸ್ಟೂಡೆಂಟ್ ಕೇಳಿದ್ರು, ತಂದಿದ್ರಲ್ಲ ನಾಯಿ ಮರಿ ಹೇಗಿದೆ ಈಗ, ಎಷ್ಟುದ್ದಾಗಿದೆ ಅಂತ. ಹಂಗಾಗಿ ನಮ್ಮ ಜೊತೆ ಒಂದು ಹೊರಗಡೆಯಿಂದ ಬಂದಾಗ ಮತ್ತು ಮನೆಯಲ್ಲಿ ನಾವು ಇದ್ದಾಗಲೂ ಕೂಡ ಅದನ್ನು ನೋಡ್ತಿದ್ರೆ ಎಷ್ಟೋ ಟೆನ್ಷನ್ಗಳು ಕಡಿಮೆ ಆಗುತ್ತೆ. ಹಾಗೆ ಮಕ್ಳಿಗಂತೂ ತುಂಬಾ ಇಷ್ಟ ಈ ಥರ ಪ್ರಾಣಿಗಳನ್ನೆಲ್ಲ ಸಾಕೋದು ಅಂತ. ಹಂಗಾಗಿ ಅವತ್ತು ನಮ್ಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ದು, ಇವತ್ತು ನಮ್ಮ ಫ್ಯಾಮಿಲಿಲಿ ಅವರು ಕೂಡ ಒಬ್ಬರು ಮೆಂಬರ್ ಆಗಿದ್ದಾರೆ. ಆಯಿಲೆಲ್ಲ ಹಚ್ಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದೆ. ಹಾಗೆ ಮಗನಿಗೂ ಕೂಡ ಟ್ಯೂಷನ್ಗೆ ಹೋಗ್ಬೇಕಿತ್ತು, ಹೊರಟು ನಿಂತ್ಬಿಟ್ಟಿದ್ದ. ಆಮೇಲೆ ಹೊಟ್ಟೆ ಹಸಿತೈತೆ ಸ್ವಲ್ಪ ಅಂದ, ಹಂಗಾಗಿ ಅವ್ನಿಗೆ ಊಟ ಮಾಡಿಸಿ ಕೊಡ್ತಾಯಿದ್ದೀನಿ. ದಿನ ಈ ಒಂದು ಟೈಮ್ನ ಮಕ್ಕಳಿಗೆ ಕೊಡೋಕ್ಕಾಗಲ್ಲ, ಅದೇ ಬೇಜಾರಾಗುತ್ತೆ. ಆದಷ್ಟು ಮನೆಯಲ್ಲಿದ್ದಾಗ ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ನನ್ನ ಮಗನಿಗೆ ಅವನೇ ತಿನ್ನೋದಕ್ಕಿಂತ ತಿನ್ನಿಸ್ಕೊಟ್ರೆ ಹೊಟ್ಟೆ ತುಂಬ ಊಟ ಮಾಡ್ತಾನೆ, ನೀನೇ ತಿನ್ನು ಅಂತ ಬಿಟ್ಟರೆ ಎರಡು ಅವರ್ ಆದರೂ ಖಾಲಿ ಆಗಲ್ಲ. ಅದೊಂದು ಪ್ರಾಬ್ಲಮ್ಮು. ಆಲ್ಮೋಸ್ಟ್ ಎಲ್ಲ ಮಕ್ಕಳದು ಇದೇ ಪ್ರಾಬ್ಲಮ್ ಅಂತ ಅನಿಸುತ್ತೆ ಇತ್ತೀಚೆಗೆ. ಏನು ಮಾಡೋದು ಅದಕ್ಕಂತೂ ಸೊಲ್ಯೂಷನ್ನೇ ಗೊತ್ತಿಲ್ಲ. ಮಕ್ಕಳನ್ನ ಟ್ಯೂಷನ್ಗೆಲ್ಲ ಕಳಿಸಿದ ಮೇಲೆ ಇವಾಗ ಕಿಚನೆಲ್ಲ ಫುಲ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೇಲಿ ಅಂದ್ಕೊತೀನಿ ಆರಾಮಾಗಿ ಒಂದಿನ ಇರಬೇಕು, ಏನು ಕೆಲಸ ಇಲ್ದಂಗೆ ಟೆನ್ಷನ್ ಇಲ್ದಂಗೆ ಅಂತ. ಆ ಥರ ಇರೋಕ್ಕಾಗೋದೇ ಇಲ್ಲ. ಮನೇಲಿ ಇದ್ದಾಗ ಏನಾದರೂ ಒಂದು ಈ ಥರ ಕೆಲಸಗಳು ಕಾಣಿಸ್ತಾ ಇರುತ್ತೆ, ಅದನ್ನೆಲ್ಲ ನೋಡ್ಕೊಂಡು ಹಾಗೆ ಸುಮ್ಮನಿರೋಕ್ಕಾಗೋದೇ ಇಲ್ಲ. ಮಾಡೋಣ ಬಿಡು, ಇನ್ನೇನು ಮಾಡಿದಷ್ಟು ಮನೆ ಚಂದ ಅಂತ ಹೇಳ್ತಾರಲ್ಲ, ಹಂಗಾಗಿ ಏನಾದರೂ ಒಂದು ಮಾಡಿಕೊಂಡೆ ಟೈಮೇ ಹೊರ್ಟೋಗ್ಬಿಡುತ್ತೆ. ಹಾಗೆ ಆ ಟೆರೆಸ್ ಮೇಲೆ ಕೂಡ ಎಲ್ಲ ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಕೂಡ ಎಲ್ಲ ಹಾಗೆ ಕ್ಲೀನ್ ಮಾಡಿಕೊಂಡೆ. ಅವಾಗ ಆಯಿಲ್ ಹಚ್ಕೊಳಕ್ಕೆ ಕೂತ್ಕೊಂಡಿದ್ನಲ್ಲ, ಆವಾಗ ಕಾಣಿಸ್ತು. ಅದನ್ನ ನೋಡಿ ಹಾಗೆ ಸುಮ್ಮನಿರೋಕೆ ಮನಸ್ಸು ಒಪ್ಪಲಿಲ್ಲ, ಹಂಗಾಗಿ ಮಾಡಿಕೊಂಡೆ. ನಮ್ಮ ರೋಡ್ ಸೈಡ್ ಮನೆ ಇದೆ, ಹಾಗೆ ಮನೆ ಮುಂದೆ ಮಾವಿನ ಮರ ಕೂಡ ಇದೆ. ಗಿಡಗಳೆಲ್ಲ ಜಾಸ್ತಿ ಇರೋದ್ರಿಂದ ಎಲೆಗಳು ಕೂಡ ಎಲ್ಲ ಒಣಗಿ ಬೀಳ್ತಾ ಇರುತ್ತೆ, ಅದನ್ನೆಲ್ಲ ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ನೀರಿಲ್ದಲೇ ಒಂದು ದಿನ ಫುಲ್ಲು ಬಟ್ಟೆಗಳು ಕೂಡ ಸ್ಟಾಕ್ ಆಗಿಬಿಟ್ಟಿತ್ತು, ಹಂಗಾಗಿ ಇದು ಅವನ್ನೂ ಕೂಡ ಎಲ್ಲ ಇವತ್ತು ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ಆರಾಕ್ತಾಯಿದ್ದೀನಿ.
ನನಗೆ ಆದಷ್ಟು ಮನೇಲಿದ್ದಾಗ ಈ ಥರ ಎಲ್ಲ ಕೆಲಸಗಳು ಮುಗ್ದಿರಬೇಕು, ನೀಟಾಗಿದ್ದಷ್ಟು ಮನಸ್ಸು ಚೆನ್ನಾಗಿರುತ್ತೆ. ಈ ಪೂಜೆ ಎಲ್ಲ ಮಾಡ್ತೀವಿ ಅನ್ನೋ ಟೈಮಲ್ಲಿ ಈ ಥರ ಮೈಲಿಗೆ ಬಟ್ಟೆಗಳನ್ನೆಲ್ಲ ಇಟ್ಕೊಳ್ಳೋದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ಅದನ್ನು ಕೂಡ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಸ್ನಾನನೂ ಕೂಡ ಮುಗಿಸ್ಕೊಂಡು ಸಂಜೆ ಟೈಮು ಇವತ್ತು ಗುರುವಾರ ಬೇರೆ ಆಗಿದ್ರಿಂದ ಪೂಜೆ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಹೂವು ಎಲ್ಲ ಸ್ವಲ್ಪ ಕಡಿಮೆ ಇತ್ತು, ಇರೋ ಸಾಕು ಇರೋದನ್ನೇ ಇಡೋಣ ಅಂದ್ಬಿಟ್ಟು ನೆಕ್ಸ್ಟು ಮತ್ತೆ ಶುಕ್ರವಾರಕ್ಕೆ ತರಬೇಕಲ್ಲ ಹೇಗೂ ಅಂದ್ಬಿಟ್ಟು ಈಗ ಇರೋದನ್ನೇ ಇಡೋಣ ಅಂದ್ಬಿಟ್ಟು ಸಿಂಪಲಾಗಿಟ್ಟು ಪೂಜೆನೂ ಕೂಡ ಮುಗಿಸ್ಕೊಂಡೆ. ಏನೋ ಒಂಥರ ಸಮಾಧಾನ ಮನೆಯಲ್ಲಿದ್ದಾಗ ಇಷ್ಟು ಕೆಲಸಗಳು ಮುಗಿದ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಮನೆಯಲ್ಲಿ ಈ ಥರ ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಂಡು ಆರಾಮಾಗಿರೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ನಾವು ಹೊರ್ಗಡೆನೂ ಕೆಲಸ ಮಾಡೋದ್ರಿಂದ ಪ್ರತಿದಿನ ಇದೇ ಥರ ನಮ್ಮ ರೊಟೀನ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವತ್ತು ಒಂದಿನ ಕ್ಲಾಸಸ್ ರಜೆ ಇದ್ದಿದ್ದರಿಂದ ನಾನು ಮನೆಯಲ್ಲಿ ಆರಾಮಾಗಿದ್ದೆ. ಬಟ್ ಕೆಲಸಗಳನ್ನು ಅಯ್ಯೋ ಮಾಡಬೇಕಲ್ಲ ಅಂದ್ಕೊಂಡು ಮಾಡೋದಕ್ಕಿಂತ ಇದು ಹೇಗಿದ್ರೂ ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ, ನಾವು ಮಾಡಲೇಬೇಕು ಅಂತ ಅಂದ್ಕೊಂಡು ಮಾಡಿದ್ರೆ, ಹಾಗೆ ಇಷ್ಟಪಟ್ಟು ಮಾಡಿದ್ರೆ, ನಮ್ಮ ಮನೆ ನಮ್ಮ ಒಂದು ಕೆಲಸ ಅಂತ ಇಷ್ಟಪಟ್ಟು ಮಾಡಿದ್ರೆ ಯಾವೊಂದು ಕೆಲಸನೂ ಕೂಡ ಕಷ್ಟ ಅಂತ ಅನಿಸಲ್ಲ ಅಂತ ಅನಿಸುತ್ತೆ. ಫೈನಲಾಗಿ ಪೂಜೆ ಕೂಡ ಆಯಿತು. ಈ ಥರ ಸಿಂಪಲ್ಲಾಗಿ ಮಾಡಿದ್ದೆ ಅಷ್ಟೇ. ಅದಾದಮೇಲೆ ಬಟ್ಟೆಗಳೆಲ್ಲ ಒಣಗಿತ್ತು, ಅದನ್ನು ಕೂಡ ಎಲ್ಲ ಮಡಚಿ ಎತ್ತಿಟ್ಕೊಂಡೆ. ಈ ಮನೇಲಿ ಇದ್ದಿದ್ದರಿಂದ ಇಷ್ಟು ಕೆಲಸಗಳು ಕೂಡ ಆಯಿತು ಕರೆಕ್ಟಾಗಿ ಎಲ್ಲ ಟೈಮಿಗೆ ನಾನು ಅಂದ್ಕೊಂಡಂಗೆ ಎಲ್ಲವೂ ಕೂಡ ಆಯಿತು. ಅಷ್ಟರಲ್ಲಿ ಮಕ್ಕಳು ಕೂಡ ಎಲ್ಲ ಬಂದಿದ್ದರು ಟ್ಯೂಷನಿಂದ. ಈಗ ಅಡುಗೆ ಮಾಡಬೇಕು. ನೈಟ್ಗೆ ಸಾಂಬಾರೆಲ್ಲ ಮಧ್ಯಾಹ್ನನೇ ಮಾಡ್ಕೊಂಡಿದ್ದರಿಂದ ಮುದ್ದೆ ಒಂದು ಮಾಡಬೇಕಾಗಿತ್ತು ಅಷ್ಟೇ. ಪ್ರತಿದಿನ ಬೆಳಗ್ಗೆನೇ ಮಾಡಿಬಿಡ್ತೀನಿ, ಇವತ್ತು ಮನೇಲಿ ಇದ್ನಲ್ಲ ಅಂತ ಮಧ್ಯಾಹ್ನಕ್ಕೆ ಮಾಡ್ಕೊಂಡಿದ್ದು ಅಷ್ಟೇ. ಆದಷ್ಟು ಈಗ ವೆಜಿಟೇರಿಯನ್ ಫುಡ್ಡೇ ತುಂಬಾ ಇಷ್ಟ ಆಗ್ತಿದೆ. ನಾನ್ ವೆಜ್ಜೆಲ್ಲ ತಿನ್ಬೇಕಂತಲೇ ಅನ್ನಿಸ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ವೆಜ್ಜಲ್ಲೇ ಈ ಥರ ಏನಾದರೂ ಮಾಡ್ಕೊಂಡು ತಿನ್ನೋ ಸಖತ್ ಇಷ್ಟ ಆಗ್ತಿದೆ, ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಇದ್ರ ಮುಂದೆ ಯಾವ ನಾನ್ ವೆಜ್ಜು ಕೂಡ ಏನು ಅಲ್ಲ ಅಂತ ಕೂಡ ಅನಿಸುತ್ತೆ, ಅಷ್ಟು ಇಷ್ಟ ಆಗ್ತಿದೆ ವೆಜ್ ಊಟ, ಯಾಕೆ ಅಂತ ಗೊತ್ತಿಲ್ಲ. ಅದಾದಮೇಲೆ ಊಟ ಕೂಡ ಎಲ್ಲ ಮುಗಿಸ್ಕೊಂಡು ನಮ್ಮದು ಡೈಲಿ ರೊಟೀನ್ ಇದು, ವಾಕ್ ಕೂಡ ಹೋಗ್ತೀವಿ. ಮಾರ್ನಿಂಗ್ ಟೈಮ್ ಸಿಕ್ಕಿದ್ರೆ ಮಾರ್ನಿಂಗ್ ಹೋಗ್ತೀವಿ, ಇಲ್ಲಾಂದರೆ ಈವ್ನಿಂಗಲ್ಲಿ ಹೋಗ್ತೀವಿ, ಇಲ್ಲಾಂದರೆ ನೈಟು. ಯಾವಾಗ ಟೈಮ್ ಸಿಗುತ್ತೆ, ಇಬ್ಬರು ಯಾವ ಟೈಮಲ್ಲಿ ಫ್ರೀ ಆಗ್ತೀವೋ ಆವಾಗ ವಾಕ್ ಹೋಗಿ ಬರ್ತೀವಿ. ಒಂದು one hour one and half hour ಆಗುತ್ತೆ. ಆ ದಿನ ಟೆನ್ ತೌಸಂಡ್ ಸ್ಟೆಪ್ನ ಕಂಪ್ಲೀಟ್ ಮಾಡೋ ಮಾಡಿನೇ ನಮ್ಮ ದಿನಾನ ನಾವು ಎಂಡ್ ಮಾಡೋದು. ಇದು ತುಂಬ ದಿನಗಳ ನಮ್ಮ ಒಂದು ಅಭ್ಯಾಸ. ನೋಡಿ, ಇವತ್ತು ಹತ್ತು ಸಾವಿರದ ಮುನ್ನೂರ ಎಂಬತ್ತ್ಮೂರು ಸ್ಟೆಪ್ಸ್ ಆಗಿದೆ. ಆರೋಗ್ಯ ಕೂಡ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಏನಾದರೂ ಆರೋಗ್ಯಕ್ಕೆ ಕೈ ಕೊಟ್ಟಾಗ ನಾವು ಟೆನ್ಷನ್ ಮಾಡಿಕೊಂಡು ಕೊರಗೋದಕ್ಕಿಂತ ಬರೋಕ್ಕೆ ಮುಂಚೆನೇ ಪ್ರಿವೆನ್ಷನ್ ತೊಗೊಳ್ಳೋದು ಒಳ್ಳೇದಲ್ವ. ಹಂಗಾಗಿ ನಮ್ಮ ಬಾಡಿನೂ ಕೂಡ ಫಿಟ್ಟಾಗಿ ಇಟ್ಕೊಂಡ್ರೆ ನಾವು ಕೆಲಸ ಮಾಡೋಕ್ಕೂ ಕೂಡ ಎನರ್ಜಿ ಇರುತ್ತೆ. ಹಂಗಾಗಿ ಇದೊಂದನ್ನು ನಾನು ಫಾಲೋ ಮಾಡ್ತೀನಿ. ಮತ್ತು ಅಲ್ಲಿಂದ ಬಂದ ಮೇಲೆ ಇವಾಗ ಕಿಚನ್ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ನೈಟು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಬೆಳಗ್ಗೆ ಎದ್ದು ಆರಾಮಾಗಿ ಖುಷಿಯಾಗಿ ಕಿಚನ್ಗೆ ಎಂಟ್ರಿ ಆಗ್ಬೋದು. ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಖುಷಿಯಾಗಿ ಬಂದು ನಮ್ಮ ನೆಕ್ಸ್ಟ್ ಡೇ ಮಾರ್ನಿಂಗ್ನ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡ್ಬೋದು. ಹಾಗೆ ಆಯಿಲ್ ಕೂಡ ಎಲ್ಲ ರೆಡಿಯಾಗಿತ್ತಲ್ಲ, ಅದನ್ನು ನಮ್ಮ ಮನೆಯವರು ಬಾಟಲ್ಗೆಲ್ಲ ಹಾಕಿ ಫಿಲ್ ಮಾಡ್ತಿದ್ರು. ಹಾಗೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಹೆಲ್ಪ್ನ ಮಾಡಿದೆ. ಇದಾಗಿತ್ತು ನಮ್ಮ ಒಂದು ಇವತ್ತಿನ ವಿಡಿಯೋ. ಮನೆಯಲ್ಲಿದ್ದಾಗ ನನ್ನ ಒಂದು ದಿನ ಹೇಗಿತ್ತು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಚಿಕ್ಕದಾಗಿ ಒಂದು ವಿಡಿಯೋ ಅಷ್ಟೇ, ತುಂಬ ಲೆಂತಿ ಲೆಂತಿ ವೀಡಿಯೋಸ್ ಬೇಡ ಅಂತ ಆದಷ್ಟು ಚಿಕ್ಕದಾಗಿ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಏನನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಗೆ ಯಾರಿಗಾದರೂ ಏನಾದರೂ ಹೇರ್ ಫಾಲು, ಹೇರ್ಗೆ ಸಂಬಂಧಪಟ್ಟಂಗೆ ಪ್ರಾಬ್ಲಮ್ ಏನಾದರೂ ಇದೆ ಅಂದರೆ ಆರಾಮಾಗಿ ಈ ಒಂದು ಆಯಿಲ್ನ ಯೂಸ್ ಮಾಡಬಹುದು. ಯಾಕಂದರೆ ನಾವು ಕೂಡ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಯೂಸ್ ಮಾಡ್ತಿದ್ದೀವಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಹೋಮ್ ಮೇಡ್ ಆಯಿಲ್ ಇದು, ಕೊಬ್ಬರಿ ಎಣ್ಣೆಯಲ್ಲಿ ಗಿಡಮೂಲಿಕೆಗಳನ್ನೆಲ್ಲ ಹಾಕಿ ಮಾಡೋ ಅಂಥದ್ದು. ತುಂಬ ಜನ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ ನಮ್ಮ ಮನೆಯವ್ರಿಗೆ. ಬಟ್ ನಾನು ಇದನ್ನೆಲ್ಲೂ ಶೇರ್ ಮಾಡಿರಲಿಲ್ಲ. ತುಂಬ ದಿನ ಆದಮೇಲೆ ಒಳ್ಳೆ ಕೆಲಸನ, ಒಳ್ಳೆ ವಿಷಯಗಳನ್ನ ಹಂಚ್ಕೊಳ್ಳೋದು ತಪ್ಪೇನಿಲ್ಲ ಅಲ್ವಾ, ಹಂಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫೈನಲಾಗಿ ಎಲ್ಲ ಕೆಲಸಗಳು ಸಕ್ಸಸ್ಫುಲ್ಲಾಗಿ ಇವತ್ತು ಕಂಪ್ಲೀಟ್ ಆಯ್ತು ಅಂತಲೇ ಹೇಳ್ಬೋದು. ನನ್ನ ಕಿಚನ್ ಕೂಡ ಕ್ಲೀನ್ ಆಯಿತು. ಮತ್ತು ನೆಕ್ಸ್ಟ್ ಡೇ ನನಗೆ ಖುಷಿ ಆಗುತ್ತೆ. ಬೆಳಗ್ಗೆ ಯಾವಾಗಪ್ಪ ಇಲ್ಲಿಂದ ಆಚೆ ಹೋಗ್ತೀವಿ, ಯಾವಾಗಪ್ಪ ಇಲ್ಲಿ ಕೆಲಸ ಮುಗಿಯುತ್ತೆ ಅನ್ನಂಗೆ ಇರಬಾರ್ದು. ನಾನು ತುಂಬಾ ಇಷ್ಟಪಡೋವಂಥ ಜಾಗ ನಮ್ಮ ಮನೆಯಲ್ಲಿ ಕಿಚನ್. ನಾನೇ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಆದಷ್ಟು ಕಿಚನ್ ಅಂದರೆ ತುಂಬಾ ಇಷ್ಟ ಇರುತ್ತೆ. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.